ಪಿಂಪ್ ನನ್ನ ಮಕ್ಕಳು ಇವರೆಲ್ಲ ಹೋಗ್ಬಿಟ್ಟು ಅಲ್ಲಿ ಗೂಗಲ್ ಪೇ ಫೋನ್ ಪೇ ಮಾಡಿಸ್ಕೊಳ್ಳೋಕ್ಕೆ ನಾವು ಅದು ಮಾಡ್ತಾ ಇದ್ದೀವಿ, ಇದು ಮಾಡ್ತಾ ಇದ್ದೀವಿ. ನಾಚಿಕೆ ಆಗಲ್ಲ ಇವ್ರಿಗೆಲ್ಲ?
ನಾವು ಹಿಂದೂ ಧರ್ಮ ಅಂತಂದ್ರೆ ಪುನೀತ್ ಕೆರೆಹಳ್ಳಿ ಒಬ್ಬರೇ ಅಲ್ಲ. ಹಿಂದೂ ಧರ್ಮ ಅಂದ್ರೆ ನಾವು ಇದ್ದೀವಿ, ಸಮಸ್ತ ಕರ್ನಾಟಕದಲ್ಲಿರುವ ಸಮಸ್ತ ಹಿಂದೂಗಳು, ಭಾರತದಲ್ಲಿರುವಂತಹ ಸಮಸ್ತ ಹಿಂದೂಗಳಿಗೂ ಸೇರುತ್ತೆ. ಒಬ್ಬ ಗೂಗಲ್ ಪೇ ಫೋನ್ ಪೇ ಗಿರಾಕಿ ಭಿಕ್ಷೆ ಬೇಡ್ತಾನೆ ಅಂತಂದಾಗ ನನಗೂ ಅನ್ವಯಿಸುತ್ತೆ, ನನ್ನ ಧರ್ಮದ ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ. ಸಂತೋಷ್ ರೆಡ್ಡಿ ಅವರು ಕೇಳ್ತಾ ಇರುವಂತದ್ದು, ನಾನು ಕೇಳ್ತಾ ಇರುವಂತದ್ದು, ಬೇರೆಯವರು ಕೇಳ್ತಾ ಇರುವುದು ಒಂದೇ. ನಮ್ಮ ಧರ್ಮಕ್ಕೆ ಅಪಚಾರ ಆಗಬಾರದು, ನಮ್ಮ ಧರ್ಮ ಸದೃಢವಾಗಿರ್ಬೇಕು. ನಮ್ಮ ಧರ್ಮದ ಹೆಸರಿನಲ್ಲಿ ಭಾಷಣಗಳಿಗೆ ನಲವತ್ತೈದು ಸಾವಿರ ಮೂವತ್ತೈದು ಸಾವಿರ ತೆಗೆದುಕೊಳ್ಳುವಂತ ಬಾಡಿಗೆ ಭಾಷಣಕಾರ ಅನ್ನಬಾರದು, ಗೂಗಲ್ ಪೇ ಫೋನ್ ಪೇ ಗಿರಾಕಿ ಅನ್ನಬಾರದು. ಪುನೀತ್ ಕೆರೆಹಳ್ಳಿ ಅವರೇ, ನೀವು ನಮ್ಮ ಹಿಂದೂ ಧರ್ಮದ ಯುವಕ ಕಣ್ರಿ, ಹಿಂದೂ ಧರ್ಮವನ್ನ ಸಂಘಟನೆ ಮಾಡ್ತೀನಿ ಅಂತ ಬಂದಿರುವಂತಹ ಯುವಕ ಕಣ್ರಿ. ಎಲ್ಲ ಒಂದು ಕಡೆ ಯಾವುದೋ ಒಂದು ಚಾನೆಲ್ ಅಲ್ಲಿ ಕುತ್ಕೊಂಡು ಅಬ್ದುಲ್ ರಜಾಕ್ ಅವರು ಹೇಳ್ತಾರೆ, ಗೂಗಲ್ ಪೇ ಫೋನ್ ಪೇ ಮೂಲಕ ಭಿಕ್ಷೆ ಬೇಡ್ತಾ ಇರೋರು ಅಂತ ಹೇಳಿದಾಗ ಅವಮಾನ ಆಗಿದ್ದು ಪುನೀತ್ ಕೆರೆಹಳ್ಳಿಗಲ್ರಿ, ಇಡೀ ಹಿಂದೂ ಸಮುದಾಯಕ್ಕೆ, ಇಡೀ ಹಿಂದೂ ಧರ್ಮದ ಪ್ರತಿಯೊಬ್ಬ ಹಿಂದೂಗಳಿಗೆ. ಧರ್ಮದ ಹೆಸರಿನಲ್ಲಿ ಗೂಗಲ್ ಪೇ ಫೋನ್ ಪೇ ಮೂಲಕ ಭಿಕ್ಷೆ ಬೇಡ್ತಾನೆ ಅಂತಂದಾಗ ನೋವಾಗೋದು ಸಮಸ್ತ ಹಿಂದೂಗಳಿಗೆ. ನೀವು ಪೋಸ್ಟ್ ಹಾಕಿದಿರಲ್ಲ, ಒಂದನೇ ತಾರೀಕು ನಾನು ಇರ್ತೀನಿ, ಎಲ್ಲೂ ಹೋಗೋದಿಲ್ಲ, ಲೆಕ್ಕ ಕೊಡ್ತೀನಿ, ಸಂತೋಷ್ ರೆಡ್ಡಿ ಅವ್ರಿಗೆ ಆಹ್ವಾನ ಕೊಟ್ಟಿದ್ದೀರಲ್ಲ, ಅದ್ರ ಕೆಳಗಡೆ ಇನ್ನೊಂದು ಪೋಸ್ಟ್ ಹಾಕಿದಿರಲ್ಲ, ಏನು ಗೋ ಗೋವುಗಳನ್ನ ರಕ್ಷಣೆ ಮಾಡಿದ್ದೀವಿ, ಚನ್ನರಾಯಪಟ್ಟಣಕ್ಕೆ ಹೋಗಿದ್ದೀವಿ, ಚನ್ನರಾಯಪಟ್ಟಣಕ್ಕೆ ಹುಡುಗರನ್ನ ಕಳಿಸ್ದೆ, ಅಲ್ಲಿ ರಕ್ಷಣೆ ಮಾಡಿದೆ, ಅವ್ರಿಗೆ ಹಣ ಬೇಕು, ಅವ್ರಿಗೆ ಊಟ ತಿಂಡಿ ಕೊಡಿಸ್ದೆ ಅಂತ ಹೇಳಿದ್ರಲ್ಲ. ಚನ್ನರಾಯಪಟ್ಟಣದಲ್ಲಿ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದಲ್ಲಿ ಹಿಂದೂಗಳೇ ಇಲ್ವಾ ಪುನೀತ್ ಕೆರೆಹಳ್ಳಿ ಅವರೇ? ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದಲ್ಲಿ ಹಿಂದೂಗಳೇ ಇಲ್ವಾ? ಬೆಂಗಳೂರಿಂದ ನಾಲ್ಕು ಜನರನ್ನ ಕಳಿಸಿ ಅಲ್ಲಿ ಗೋರಕ್ಷಣೆ ಮಾಡ್ಬೇಕಾ? ಇದನ್ನೇ ಹೇಳ್ತಾ ಇರುವಂತದ್ದು. ನಾನು ಸಹ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದ ಸ್ವಯಂ ಸೇವಕನಾಗಿದ್ದಂಥವನು. ನಮಸ್ತೆ ಸದಾ ವತ್ಸಲೇ ಮಾತೃಭೂಮಿ ಪ್ರಾರ್ಥನೆಯನ್ನ ಹೇಳ್ಕೊಡ್ತಾ ಇದ್ದ ಪ್ರಾರ್ಥನಾ ಶಿಕ್ಷಕ್ ನಾನು. ನಾನು ಸಹ ಮಹಾನ್ ಹಿಂದೂನೇ. ನನ್ನ ಹಿಂದೂ ಧರ್ಮಕ್ಕೆ ಅಪಚಾರ ಆಗ್ತಾ ಇದೆ, ನನ್ನ ಹಿಂದೂ ಧರ್ಮದ ಹೆಸರಿನಲ್ಲಿ ಬಳಸ್ಕೊಳ್ತಾ ಇದ್ದಾರೆ, ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಳ್ತಾ ಇದ್ದಾರೆ ಅಂತಂದಾಗ ನಮಗೆ ನೋವಾಗುತ್ತೆ. ಪುನೀತ್ ಕೆರೆಹಳ್ಳಿ ಅವರೇ, ಚನ್ನರಾಯಪಟ್ಟಣಕ್ಕೆ ನೀವು ಕಳಿಸಿ ಅಲ್ಲಿಗೆ ಹಣ ಬೇಕು, ನಾನು ಗೂಗಲ್ ಪೇ ಫೋನ್ ಪೇ ಮೂಲಕ ಹಣ ತಗೊಳ್ತೀನಿ ಅಂತ ಸಮರ್ಥನೆ ಮಾಡಿ ನೀವು ಹಾಕ್ತೀರಿ. ಒಂದಷ್ಟು ಜನ ಕಮೆಂಟ್ ಮಾಡ್ತಾರೆ, ಎಲ್ಲವನ್ನೂ ನಾವು ನೋಡ್ತಾ ಇದ್ದೀವಿ. ನಾವು ಅದನ್ನೇ ನಿಮಗೆ ಹೇಳ್ತಾ ಇರುವಂತದ್ದು. ಧರ್ಮ ಸಂಘಟನೆ ಅಂತಂದ್ರೆ ಬೆಂಗಳೂರಿನಲ್ಲಿ ಕುತ್ಕೊಂಡು ಫೋನ್ ಪೇ ಗೂಗಲ್ ಪೇ ಮೂಲಕ ಅಲ್ಲ, ಚಾಮರಾಜನಗರ ತಾಳವಾಡಿಯಿಂದ ಹಿಡ್ಕೊಂಡು ಗ್ರಾಮ ಗ್ರಾಮಕ್ಕೆ ಹೋಗಿ ಅಲ್ಲಿ ವಾಸ್ತವ ಹೂಡಿ ಧರ್ಮದ ಏನು ಮಹತ್ವವನ್ನ ಹೇಳಿ, ಗೋವುಗಳ ಮಹತ್ವವನ್ನ ಹೇಳಿ, ಧರ್ಮದ ಸಂಘಟನೆ ಬಗ್ಗೆ ಹೇಳಿ, ಪಾದಯಾತ್ರೆ ಮಾಡಿ, ಯಾವುದೇ ಹಣಕಾಸು ಇಸ್ಕೊಳ್ದೆ ನಿಸ್ವಾರ್ಥವಾಗಿ ಮಾಡಿ ಅಂತ, ನಿಸ್ವಾರ್ಥವಾಗಿ ಮಾಡಿ ಅಂತ ಹೇಳುದು. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಹಿಂದೂ ಧರ್ಮವನ್ನ ಬೇರೆ ಧರ್ಮದವರು ಯಾವ ರೀತಿ ನೋಡ್ತಾ ಇದ್ದಾರೆ ಅಂತಂದ್ರೆ ಗೂಗಲ್ ಪೇ ಫೋನ್ ಪೇ ಮೂಲಕ ಭಿಕ್ಷೆ ಬೇಡಿ ಸಂಘಟನೆ ಮಾಡುವಂತವರು.
ನಮ್ಮ ಸಂದೀಪ್ ಮರಡಿ ಅವರು ಹೇಳಿದ್ರಲ್ಲ, ಇಡೀ ಹಿಂದೂ ಧರ್ಮವನ್ನ ಮುನ್ನಡೆಸುವಂತಹ ಒಬ್ಬ ನಾಯಕ ಇಲ್ಲ ಅಂತ ಹೇಳ್ತಾರೆ. ಒಬ್ಬ ನಾಯಕ ಇಲ್ಲ. ನಾಯಕ ಬರ್ತಾನೆ, ದುಡ್ಡು ಮಾಡ್ಕೊಂತಾನೆ, ಹೆಸರು ಮಾಡ್ಕೊಳ್ತಾನೆ, ಓಡೋಗ್ಬಿಡ್ತಾನೆ. ಇಡೀ ಹಿಂದೂ ಧರ್ಮವನ್ನ, ಹಿಂದೂ ಧರ್ಮದಲ್ಲಿ ಕೇಸ್ ಹಾಕಿಸ್ಕೊಳ್ತಾ ಇರೋದು ಯಾರ್ರಿ? ಇಡೀ ಹಿಂದೂ ಧರ್ಮದಲ್ಲಿ ಕೇಸ್ ಹಾಕಿಸ್ಕೊಂಡು ಜೈಲ್ಗೆ ಹೋಗ್ತಾ ಇರೋರು ಯಾರ್ರಿ? ಎಸ್ ಸಿ ಎಸ್ ಟಿ ಸಮುದಾಯ, ಹಿಂದುಳಿದ ಸಮುದಾಯ. ಇದನ್ನ ಅವ್ರು ಹೇಳ್ತಾ ಇರುವಂತ ಸಂಜೀವ್ ಮರಡಿ ಅವರು ಹೇಳ್ತಾ ಇರೋದು ಸತ್ಯ ಇದೆ. ನಾವು ಸಹ ಸುಮಾರು ನಲವತ್ತೈದು ವರ್ಷಗಳಿಂದ ಈ ಸಂಘಟನೆಯನ್ನ ನಾವು ನೋಡ್ಕೊಂತಾ ಬರ್ತಾ ಇದ್ದೀವಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷ ಆಯ್ತಲ್ಲ ಪುನೀತ್ ಕೆರೆಹಳ್ಳಿ ಅವರೇ, ನೂರು ವರ್ಷ ಆಯ್ತಲ್ಲ. ಇವತ್ತಿನವರೆಗೂ ಬಡ ಹಿಂದೂಗಳಿಗೆ ಏನಾದ್ರೂ ಶಿಕ್ಷಣ, ಉಚಿತವಾಗಿ ಶಿಕ್ಷಣ ಸಂಸ್ಥೆಗಳನ್ನ ಮಾಡಿದಾರ? ಇವತ್ತಿರುವಂತಹ ರಾಷ್ಟ್ರೋತ್ಥಾನ ಶಾಲೆಗಳಲ್ಲಿ ಫೀಸ್ ಎಷ್ಟಿದೆ ರೀ? ಪುನೀತ್ ಕೆರೆಹಳ್ಳಿ ಅವರೇ, ಬೆಂಗಳೂರಿನ ವಿಚಾರ ನಿಮ್ಗೆ ಹೇಳ್ತೀನಿ ಕೇಳಿ. ಬೆಂಗಳೂರಿನಲ್ಲಿ ನೀವು ಒಂದು ಭಾಗದಲ್ಲಿ ನಿಂತ್ಕೊಂಡು ನೀವು ಮಾತಾಡ್ತಾ ಇದ್ದೀರಿ. ಬೆಂಗಳೂರಿನ ಕಂಟೋನ್ಮೆಂಟ್ ಏರಿಯಾ, ಬೆಂಗಳೂರಿನ ಪೂರ್ವ ಏರಿಯಾ, ಬೆಂಗಳೂರಿನ ಸೆಂಟ್ರಲ್ ಏರಿಯಾ, ಏನು ಫ್ರೇಜರ್ ಟೌನ್ ಇಂದ ಹಿಡಿದು ಏನು ಕೋಗಿಲು ರಸ್ತೆವರೆಗೂ, ಈ ಕಡೆ ಬಾಣಸವಾಡಿಯಿಂದ ಈ ಕಡೆವರೆಗೂ ಯಾವ ಪರಿಸ್ಥಿತಿ ಇದೆ ಗೊತ್ತೇನ್ರಿ ನಿಮ್ಗೆ? ಯಾವ ಪರಿಸ್ಥಿತಿ ಇದೆ ಗೊತ್ತಿದೆಯಾ ನಿಮ್ಗೆ? ನಿಮ್ಗೆ ಅವೆಲ್ಲ ಏನೂ ಗೊತ್ತೇ ಇಲ್ಲ. ನಿಮ್ಗೆ ಬೆಂಗಳೂರಿನ ವಾಸ್ತವ ಸ್ಥಿತಿನೇ ಗೊತ್ತಿಲ್ಲ, ಹಿಂದೂಗಳ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತಿಲ್ಲ ಅಲ್ಲಿ ನಿಮ್ಗೆ. ಇವತ್ತು ಬೆಂಗಳೂರು ಒಂದರಲ್ಲೇ, ಪುನೀತ್ ಕೆರೆಹಳ್ಳಿ ಅವರೇ ಹೇಳ್ತೀನಿ, ಬೆಂಗಳೂರು ಒಂದರಲ್ಲೇ ಮತಾಂತರಗೊಂಡ ಹಿಂದೂಗಳ, ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡ ಹಿಂದೂಗಳ ಸಂಖ್ಯೆ ಎಷ್ಟು ಗೊತ್ತೇನ್ರಿ? ಮೂವತ್ತರಿಂದ ನಲವತ್ತು ಲಕ್ಷ ಜನ ಇದ್ದಾರೆ. ಕ್ರೈಸ್ತರು ಗುಪ್ತಗಾಮಿನಿಯಾಗಿ ಬಡ ಹಿಂದೂಗಳ ಮನೆಗೆ ಹೋಗ್ತಾರೆ, ಅವರಿಗೆ ಸಹಾಯ ಮಾಡ್ತಾರೆ, ಅವರ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಡ್ತಾರೆ. ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರುವಂಥ ಬೌರಿಂಗ್ ಹಾಸ್ಪಿಟ್ಲು, ವಿಕ್ಟೋರಿಯಾ ಹಾಸ್ಪಿಟ್ಲು, ಯಾವುದೇ ಆಸ್ಪತ್ರೆಗೆ ಹೋಗಿ ಬೆಳಿಗ್ಗೆ ಹೋಗಿ ಪ್ರಾರ್ಥನೆ ಮಾಡ್ತಾರೆ, ಬೈಬಲ್ ಕೊಟ್ಟು ಪ್ರಾರ್ಥನೆ ಮಾಡ್ತಾರೆ. ಇದು ಗುಪ್ತಗಾಮಿನಿಯಾಗಿ ಮತಾಂತರ ಆಗ್ತಾ ಇದೆ. ಬೆಂಗಳೂರು ಒಂದೇ ಅಲ್ಲ ಪುನೀತ್ ಕೆರೆಹಳ್ಳಿ ಅವರ, ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ. ಇಂತಹವುಗಳನ್ನ ನೀವು ಸರಿ ಮಾಡಬೇಕಾಗಿದ್ದಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನ್ ಮಾಡ್ತಾ ಇದೆ? ನಾವು ಪ್ರಶ್ನೆ ಮಾಡೋದಿಲ್ಲ. ಪುನೀತ್ ಕೆರೆಹಳ್ಳಿಯವರೇ, ನಿಮ್ಮ ಹೋರಾಟ ನಾವು ನೋಡ್ತಾ ಇದ್ದೀವಿ. ನಿಮ್ಗೆ ಏನೋ ಒಂದು ಕಿಚ್ಚಿದೆ, ನಾವು ನೋಡ್ತಾ ಇದ್ದೀವಿ. ನೀವು ಭಾರತೀಯ ಜನತಾ ಪಕ್ಷವನ್ನ ಹೊಗಳ್ಕೊಂಡು ಭಾರತೀಯ ಜನತಾ ಪಕ್ಷದ ಒಂದಷ್ಟು ಜನ ರಾಜಕಾರಣಿಗಳು ನಿಮಗೇನೋ ಹಣ ಸಹಾಯ ಮಾಡಿದ್ರು, ನಿಮ್ ಜೊತೆ ನಿಂತ್ಕೊಳ್ತಾರ ಅನ್ನೋ ಕಾರಣಕ್ಕೋಸ್ಕರವಾಗಿ ಕಾಂಗ್ರೆಸ್ ಅಲ್ಲಿರುವಂತವ್ರನ್ನ ಹಿಂದೂಗಳನ್ನ ಬೈಯುವಂಥದ್ದು, ಜೆ ಡಿ ಎಸ್ ಅಲ್ಲಿರುವ ಹಿಂದೂಗಳನ್ನ ಬೈಯುವಂಥವ್ರು, ಇದು ಹಿಂದೂ ಧರ್ಮದ ಸಂಘಟನೆ ಆಗೋದಿಲ್ರಿ. ಹಿಂದೂ ಅಂದ್ರೆ ಹಿಂದೂ. ನೀವು ಯಾವತ್ತು ಹಿಂದೂ ಧರ್ಮವನ್ನ ಬಿಜೆಪಿ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗಿ ತಗೊಂಡೋಗಿ ಬಿಟ್ರೋ, ಯಾವತ್ತು ಸ್ವಯಂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಆದಾಗ ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗಾಗಿ ಅಂತೇಳಿ ಧ್ಯೇಯ ಮಾಡ್ಕೊಂಡಿತ್ತು. ಎರಡು ಸಾವಿರದ ಹದಿನಾಲ್ಕರ ನಂತರ ಭಾರತೀಯ ಜನತಾ ಪಕ್ಷದ ಮುಖವಾಣಿಯಾಗಿ ಅಲ್ಲಿ ಅಭ್ಯರ್ಥಿಗಳ ಆಯ್ಕೆ, ಪ್ರಚಾರದ ಆಯ್ಕೆ, ಅಲ್ಲಿ ಏನೋ ಸಂಚಾಲಕರು ಹೋಗಿ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡ್ಕೊಳ್ಳುವಂಥದ್ದು. ಅಂದ್ರೆ ಬಿಜೆಪಿಗೆ ವೋಟ್ ಮಾಡೋನು ಮಾತ್ರ ಹಿಂದೂಗಳು ಅನ್ನೋ ರೀತಿಯಲ್ಲಿ ಇದೆಯಲ್ಲ, ಇದನ್ನ ಹೊರಗಡೆ ತರುವಂತಹ ಕೆಲಸ, ಇದನ್ನ ಜಾಗೃತಿ ಮೂಡಿಸುವಂತಹ ಕೆಲಸ. ಇವತ್ತು ಪ್ರಮೋದ್ ಮುತಾಲಿಕ್ ಅವ್ರನ್ನ ಬಿಜೆಪಿ ಪಕ್ಷ ತಗೊಂಡು ಯಾಕೆ ವಾಪಸ್ ಕಳಿಸ್ತ್ರಿ? ಪುನೀತ್ ಕೆರೆಹಳ್ಳಿ ಅವ್ರಿಗೆ ಕೇಳಿದ್ರೆ ಈ ವಿಚಾರ? ಪ್ರಮೋದ್ ಮುತಾಲಿಕ್ ಶ್ರೀರಾಮ ಸೇನೆಯ ಮುಖ್ಯಸ್ಥರು ಎಷ್ಟು ಹೋರಾಟ ಮಾಡ್ತಾ ಇದ್ದಾರೆ, ಅವರು ಶಕ್ತಿ ಮೀರಿ ಮಾಡ್ತಾ ಇದ್ದಾರೆ. ಕಾರ್ಕಳದಲ್ಲಿ ಪ್ರಮೋದ್ ಮುತಾಲಿಕ್ ಅವರು ಸ್ಪರ್ಧೆ ಮಾಡಿದಾಗ ಪುನೀತ್ ಕೆರೆಹಳ್ಳಿ ಅವರೇ ಕಾರ್ಕಳಕ್ಕೆ ಹೋಗಿ ಪ್ರಮೋದ್ ಮುತಾಲಿಕ್ ಅವ್ರನ್ನ ಗೆಲ್ಲಿಸ್ಕೊಂಡು ಬಂದ್ರ? ಓಟ್ ಕೇಳಿದ್ರ ನೀವು? ಇಲ್ಲ. ಯಾಕೆ ಕೇಳಲಿಲ್ಲ? ಒಬ್ಬ ಹಿಂದೂ ಹೋರಾಟಗಾರ, ಒಬ್ಬ ಹಿಂದೂ ಹಿಂದೂಗೋಸ್ಕರ ಹಿಂದೂ ಧರ್ಮಕ್ಕೋಸ್ಕರ ಹೋರಾಟಕ್ಕೋಸ್ಕರವಾಗಿ ಜೀವ ತೆಗೆದಂತ ಪ್ರಮೋದ್ ಮುತಾಲಿಕ್ ಪರವಾಗಿ ಹೋಗಿ ನೀವು ಓಟ್ ಕೇಳೋದಿಲ್ಲ, ಬಿಜೆಪಿಯನ್ನ ಪ್ರಶ್ನೆ ಮಾಡೋದಿಲ್ಲ. ಯಾಕೆ ಪ್ರಮೋದ್ ಮುತಾಲಿಕ್ ಅವರಿಗೆ ಒಂದು ಟಿಕೆಟ್ ಕೊಡಕ್ ಆಗ್ತಿರ್ಲಿಲ್ವಾ? ಇದು ವಾಸ್ತವ ಸತ್ಯ ಪುನೀತ್ ಕೆರೆಹಳ್ಳಿ ಅವರೇ. ನಾವು ಹಿಂದೂ ಧರ್ಮ ಅಂತಂದ್ರೆ ಪುನೀತ್ ಕೆರೆಹಳ್ಳಿ ಒಬ್ಬರೇ ಅಲ್ಲ, ಹಿಂದೂ ಧರ್ಮ ಅಂದ್ರೆ ನಾವು ಇದ್ದೀವಿ, ಸಮಸ್ತ ಕರ್ನಾಟಕದಲ್ಲಿರುವ ಸಮಸ್ತ ಹಿಂದೂಗಳು, ಭಾರತದಲ್ಲಿರುವಂತಹ ಸಮಸ್ತ ಹಿಂದೂಗಳಿಗೂ ಸೇರುತ್ತೆ. ಒಬ್ಬ ಗೂಗಲ್ ಪೇ ಫೋನ್ ಪೇ ಗಿರಾಕಿ ಭಿಕ್ಷೆ ಬೇಡ್ತಾನೆ ಅಂತಂದಾಗ ನನಗೂ ಅನ್ವಯಿಸುತ್ತೆ, ನನ್ನ ಧರ್ಮದ ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ. ಸಂತೋಷ್ ರೆಡ್ಡಿ ಅವರು ಕೇಳ್ತಾ ಇರುವಂತದ್ದು, ನಾನು ಕೇಳ್ತಾ ಇರುವಂತದ್ದು, ಬೇರೆಯವರು ಕೇಳ್ತಾ ಇರುವುದು ಒಂದೇ. ನಮ್ಮ ಧರ್ಮಕ್ಕೆ ಅಪಚಾರ ಆಗಬಾರದು, ನಮ್ಮ ಧರ್ಮ ಸದೃಢವಾಗಿರಬೇಕು. ನಮ್ಮ ಧರ್ಮದ ಹೆಸರಿನಲ್ಲಿ ಭಾಷಣಗಳಿಗೆ ನಲವತ್ತೈದು ಸಾವಿರ ಮೂವತ್ತೈದು ಸಾವಿರ ತೆಗೆದುಕೊಳ್ಳುವಂತ ಬಾಡಿಗೆ ಭಾಷಣಕಾರ ಅನ್ನಬಾರ್ದು, ಗೂಗಲ್ ಪೇ ಫೋನ್ ಪೇ ಗಿರಾಕಿ ಅನ್ನಬಾರ್ದು. ಸಂಘಟನೆ ಮಾಡ್ತೀರಾ? ಚನ್ನರಾಯಪಟ್ಟಣದಲ್ಲಿ ಗೋವುಗಳನ್ನ ರಕ್ಷಣೆ ಮಾಡೋದಕ್ಕೆ ನೀವು ಬೆಂಗಳೂರಿಂದ ಕಳಿಸ್ತೀರ, ಚನ್ನರಾಯಪಟ್ಟಣದಲ್ಲಿ ಯಾಕೆ ಸಂಘಟನೆ ಮಾಡಲಿಲ್ಲ? ಇದನ್ನೇ ಹೇಳಿದ್ದು. ಚಾಮರಾಜನಗರ ತಾಳ್ವಾಡಿಯಿಂದ ಪ್ರಾರಂಭ ಮಾಡಿ ಬೀದರ್ನವರೆಗೂ ಸಂಘಟನೆ ಮಾಡಿ. ಇಲ್ಲಿ ಸಂಘಟನೆ ಹೆಸರಿನಲ್ಲಿ ಬೇರೆಯವರು ಬೇಳೆ ಬೇಯಿಸ್ಕೊಳ್ತಾ ಇದ್ದಾರೆ, ನಿಮ್ಮಂತಹ ಅಮಾಯಕರು ಬಲಿ ಆಗ್ತಾ ಇದ್ದಾರೆ. ನಿಮ್ಮ ಮೇಲೆ ಎಷ್ಟು ಕೇಸಿದೆ? ಬಡವರು ಮತ್ತು ಏನೋ ಹಿಂದುಳಿದ ವರ್ಗರು, ಎಸ್ ಸಿ ಎಸ್ ಟಿ ಅವರು ಮುಂದೆ ನಿಂತ್ಕೊಂಡು ಬೇರೆಯವರು ಕೇಸ್ ಮಾಡಿಸ್ತಾ ಇದ್ದಾರೆ ಹೊರತು ನಿಮ್ಮ ಮೇಲೆ ಎಷ್ಟು ಕೇಸ್ ಇದೆ? ನಾಳೆ ನಿಮ್ಮ ಜೀವಕ್ಕೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಬರ್ತಾರೆ? ಇವತ್ತು ಮಂಗಳೂರಿನಲ್ಲಿ ಏನು ಹತ್ಯೆ ಆಯ್ತಲ್ಲ, ಅವರ ಒಗ್ಗಟ್ಟು ನೋಡಿ, ಅನ್ಯ ಧರ್ಮದವರ ಒಗ್ಗಟ್ಟು, ಮುಸಲ್ಮಾನರ ಒಗ್ಗಟ್ಟು ನೋಡಿದ್ರೆ ಖುಷಿ ಆಗುತ್ತೆ. ಇಡೀ ಸರ್ಕಾರವನ್ನ ಬಗ್ಗಿಸುವಂತಹ ಒಗ್ಗಟ್ಟದು. ನಿಮ್ಮಲ್ಲಿ ಭಾರತೀಯ ಜನತಾ ಪಕ್ಷದ ಶಾಸಕರು ಗೆಲ್ಲಬೇಕು, ಅದಕ್ಕೋಸ್ಕರವಾಗಿ ಏನ್ ಬೇಕಾದ್ರೂ ಮಾಡ್ತಾರೆ, ನಿಮ್ಮಂತವ್ರನ್ನ ಬಳಸ್ಕೊಳ್ತಾ ಇದ್ದಾರೆ. ಈ ವಿಚಾರಗಳನ್ನ ತಿಳ್ಕೊಳ್ಳಿ ಪುನೀತ್ ಕೆರೆಹಳ್ಳಿ ಅವರೇ. ಇದೇ ಕರಾವಳಿಯ ಭಾಗದಲ್ಲಿ ಇದೇ ಕರಾವಳಿಯ ಭಾಗದಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೇಳಿದಕ್ಕೆ ಇದೇ ಪುನೀತ್ ಕೆರೆಹಳ್ಳಿಯಾದ ನೀವು ಹೋಗಿ ತೊಡೆತೊಟ್ಟಿ ಮಹೇಶ್ ಶೆಟ್ಟಿ ತಿಮ್ರೋಡಿಯವರನ್ನ ಪ್ರಶ್ನೆ ಮಾಡ್ತೀರಿ. ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿದ್ರೆ ಅವ್ರ ಬಗ್ಗೆ ಮಾತಾಡ್ತೀರಿ. ಹಿಂದೂಗಳ ಮೇಲೆ ಹಿಂದೂಗಳೇ ಮಾತಾಡ್ತಾ ಇದ್ದೀರಾ ಹೊರತು ಹಿಂದೂ ಧರ್ಮದಲ್ಲಿ ಒಡಕನ್ನ ಉಂಟು ಮಾಡ್ತಾ ಇದ್ದಾರೆ ಹೊರತು ಹಿಂದೂ ಧರ್ಮವನ್ನ ಕಟ್ಟಬೇಕು ಎಂಬ ಮನಸ್ಥಿತಿ ನಿಮಗಿದ್ರೆ, ನಿಮ್ಗೇನಾದ್ರೂ ಮನಸ್ಸಿನಲ್ಲಿ ವಿಚಾರ ಇದ್ದಿದ್ರೆ ಬಹುಶಃ ಈ ರೀತಿ ನಡ್ಕೊಳ್ತಾ ಇರಲಿಲ್ಲ. ಒಬ್ಬ ಹಿಂದುವಾಗಿ ಒಬ್ಬ ಹಿಂದುವಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ನಡೆಯನ್ನ ಬದಲಾವಣೆ ಮಾಡ್ಕೊಳ್ಬೇಕು. ಒಂದನೇ ತಾರೀಕು ನಾಳೆ ಸಂತೋಷ್ ರೆಡ್ಡಿ ಅವರು ನಿಮ್ಮ ಕಚೇರಿಗೆ ಬರ್ತಾ ಇದ್ದಾರೆ. ನೀವು ಲೆಕ್ಕಾಚಾರಗಳನ್ನ ಅವ್ರು ಕೊಡಬೇಕು. ತಿಂಗಳಿಗೆ ಎಷ್ಟು ಬಂದಿದೆ, ಎಷ್ಟಿದೆ ಅಂತ ಕೊಡಬೇಕು. ನಿಮ್ಮ ರಿಜಿಸ್ಟ್ರೇಷನ್ ಕಾಪಿ ಇರ್ಬೋದು, ನಿಮ್ಮ ಬೈಲಾ ಕಾಪಿ ಇರ್ಬೋದು, ನೀವು ಸ್ಟಾರ್ಟ್ ಮಾಡಿದಾಗ ಅಕೌಂಟ್ ಬ್ಯಾಲೆನ್ಸ್ ಎಷ್ಟಿತ್ತು, ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ, ಪ್ರತಿಯೊಂದು ವಿಚಾರಗಳನ್ನ ಸಂತೋಷ್ ರೆಡ್ಡಿ ಅವರಿಗೆ ಕೊಡಿ. ಇಲ್ಲಿ ಧರ್ಮದವರನ್ನ, ಹಿಂದೂ ಧರ್ಮದ ಯಾವುದೇ ವ್ಯಕ್ತಿಯನ್ನ ಏಕವಚನದಲ್ಲಿ ಮಾತನಾಡುವಂಥದ್ದು, ಕೆಟ್ಟ ಪದಗಳಲ್ಲಿ ಮಾತನಾಡಿರುವಂಥದ್ದು ಎಲ್ಲದಕ್ಕೂ ನೀವು ಕ್ಷಮೆ ಕೇಳಬೇಕಾಗುತ್ತೆ. ಧರ್ಮದ ಸಂಘಟನೆ ಅಂದ್ರೆ ಧರ್ಮದ ಸಂಘಟನೆ ಅಷ್ಟೇ. ಸಂಘಟನೆ ವಿಚಾರದಲ್ಲಿ ಧರ್ಮವನ್ನ ಬಳಸ್ಕೊಳ್ಳೋದು ನಾನೂ ಒಪ್ಪೋದಿಲ್ಲ, ಯಾವ ಹಿಂದೂನೂ ಒಪ್ಪೋದಿಲ್ಲ. ಒಂದಷ್ಟು ಜನ ನಿಮಗೆ ಹಣ ಹಾಕಿ ನಿಮ್ಮನ್ನು ಪ್ರೇರೇಪಿಸ್ತಾ ಇರ್ಬೋದು, ಆದರೆ ಧರ್ಮವನ್ನು ಒಡೆಯುವಂತಹ ಕೆಲಸ ಈ B J P, Congress, J D S ಅಂತೇಳಿ ಧರ್ಮವನ್ನ ಒಡ್ಕೊಂಡು ಧರ್ಮಕ್ಕೆ ಅಪಚಾರ ಮಾಡುವಂತಹ ಕೆಲಸ ಪುನೀತ್ ಕೆರೆಹಳ್ಳಿ ಅವರು ನೀವು ಮಾಡಕೂಡ್ದು. ಇನ್ನು ಮುಂದೆ ಜೂನ್ ಒಂದನೇ ತಾರೀಕು ಮೇಲೆ ಒಳ್ಳೆಯ ನಿರ್ಧಾರ ಮಾಡ್ತೀರಾ ಅಂತ ನಾವು ತಿಳ್ಕೊಂಡಿದ್ದೀವಿ. ಒಳ್ಳೆಯ ನಿರ್ಧಾರ ಮಾಡ್ತೀರಾ ಅಂತ ನಾವು ತಿಳ್ಕೊಂಡಿದ್ವಿ. ನೀವು ಸಹ ಒಬ್ಬ ತಂದೆ ತಾಯಿಗಳನ್ನ ಏನೋ ಅವರನ್ನ ಆರೈಕೆ ಮಾಡಿ, ಒಂದು ಮದುವೆ ಆಗಿ ಕುಟುಂಬಸ್ಥರಾಗಿ ಹಿಂದೂ ಧರ್ಮವನ್ನ ಬೆಳೆಸ್ಬೇಕು ಅಂತಂದ್ರೆ ಮಕ್ಕಳನ್ನು ಮಾಡ್ಕೊಳ್ಳಿ, ನಿಮ್ಮ ಸಹಚರರಿಗೂ ಹೇಳಿ. ಸುಮ್ಮನೆ ಕೇಸುಗಳು ಹಾಕಿಸ್ಕೊಂಡು ಜೀವನವನ್ನ ಹಾಳು ಮಾಡ್ಕೊಂಡು ಹೋಗ್ಬೇಡಿ. ಇವತ್ತು ಶಕ್ತಿ ಇದೆ, ಬಿಸಿ ರಕ್ತ ಇದೆ, ನಾಳೆ ದಿವಸ ಏನಾಗುತ್ತೆ? ಧರ್ಮ ಸಂಘಟನೆ ಮಾಡೋದಕ್ಕೆ ಬೆಂಗಳೂರಿನಲ್ಲಿ ಕುತ್ಕೊಂಡೆ ಗೂಗಲ್ ಪೇ ಮಾಡೋದಲ್ಲ, ಬೇರೆ ಬೇರೆ ದಾರಿಗಳಿದೆ, ಎಲ್ಲವನ್ನೂ ಬಳಸ್ಕೊಳ್ಳಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತು ಸೃಷ್ಟಿ ಮಾಡೋದಿಲ್ಲ. ಅನ್ಯಾಯ ಆಗ್ತಾ ಇದೆ, ತಪ್ಪು ದಾರಿಗೆ ಹೋಗ್ತಾ ಇದ್ದಾರೆ ಅಂತಂದಾಗೆ ಪ್ರಶ್ನೆ ಮಾಡುವಂತಹ ಕೆಲಸ ನಿಮ್ಮ ಅಕ್ಷರ ಮೀಡಿಯಾ ಇವತ್ತಿನವರೆಗೂ ಮಾಡ್ಕೊಂತ ಬಂದಿದೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.